Audio Jungle.
ಅಲ್ಲೇ ಇರಿ, ಅಲ್ಲೇ ಇರಮ್ಮ.
ಅವರ ಮೃದು ಮಾತಿನಿಂದ, ಮಧುರವಾದ ಧ್ವನಿಯಿಂದ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಬನ್ನಿ, ಕೈ ಅಡ್ಡ ಇಡ್ಬೇಡಿ.
ಯಾವ ಕಾರ್ಯಕ್ರಮ ಚೆನ್ನಾಗಾಗಲ್ಲ, ದಯವಿಟ್ಟು ಕೊಡ್ತಾರೆ ಎಲ್ಲರಿಗೂ, ಎಲ್ಲರಿಗೂ ಸಿಗುತ್ತೆ. ದಯವಿಟ್ಟು ಲೈನಲ್ಲಿ ನಿಂತ್ಕೊಳ್ಳಿ. ನಮ್ಮ ಸಚಿವರಾದ ರಾಮಲಿಂಗಾರೆಡ್ಡಿ ಸರ್ ಮತ್ತು ಸರಳ ಸಜ್ಜನಿಕೆಯ ಸಾಹುಕಾರ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ ಮತ್ತು ಸುಸ್ವಾಗತ ಮತ್ತು ಅವರಿಗೆ ದೇವರ ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ಎಲ್ಲ ಜನಗಳ ಆಶೀರ್ವಾದ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ. ಜೋರಾಗಿ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ. ಜನಸಾಮಾನ್ಯರ ನಡುವೆ ಇರಲು ಇಷ್ಟಪಡುವ ಸರಳ ನಮ್ಮೆಲ್ಲರ.
ಸರ್, ಹೇಳಿ ಸರ್, ಇವತ್ತೇನು ಈ ವರ್ಷ?
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಏನಕ್ಕೆ ವೇಸ್ಟ್ ಮಾಡ್ತೀಯ? ಬೇಡಮ್ಮ.
ಸಂಕ್ರಾಂತಿ ಹಬ್ಬದ ಕಾರ್ಮಿಕರಾದ ಚಪ್ಪಾಳೆ ಜೋರಾಗಿ.
ಅಣ್ಣ, ಸ್ವಲ್ಪ ಕ್ಯಾಮ್ರಾ ಇಂದ, ಕ್ಯಾಮ್ರಾ ಇಂದ, ಕ್ಯಾಮ್ರಾ ಇಂದ.
ಅವರಿಗೂ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪುಣ್ಯ ಮಾಡಿದ್ದೀರಾ. ನಮ್ಮ ಅಣ್ಣಗಳಿಂದ ನಿಮ್ಮ ಸಿಹಿ ಹಂಚ್ತಾ ಇರುವ ಅಣ್ಣನವರಿಗೆ ಆಶೀರ್ವಾದ. ಚಪ್ಪಾಳೆ ತಟ್ಟಿ ಸಾರ್ವಜನಿಕರು.
ಓಕೆ ಸರ್.
ಆಟೋದ ಮುಂದೆ ಬನ್ನಿ ದಯವಿಟ್ಟು. ಆಟೋದ ಬನ್ನಿ ಮುಂದೆ.
ಬನ್ನಿ. ಇರಲಿ ಇರಲಿ, ಅಷ್ಟೇ ಬಾ.
Mobile mobile. Okay madam.
ಈ ಕಾರ್ತಿಕ ಸೋಮವಾರ ನವರಾತ್ರಿ ಎಲ್ಲ ಆ ದೇವಸ್ಥಾನದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಭಕ್ತಾದಿಗಳಿಗೆ ಅಲ್ಲಿ ಅವಕಾಶವನ್ನ ಮಾಡಿಕೊಡ್ತಾ ಇರ್ತಾರೆ. ಅದೇ ರೀತಿ ಇವತ್ತು ಎಳ್ಳು ಬೆಲ್ಲ ಕಬ್ಬು ಎಲ್ಲ ಕೊಟ್ಟು ಹೊಸ ವರ್ಷದಲ್ಲಿ ಮೊದಲನೇ ಹಬ್ಬ ನಮಗೆ ಹಿಂದೂಗಳಿಗೆ. ಈ ಒಂದು ಹಬ್ಬ ಎಲ್ಲರಿಗೂ ಶುಭದಾಯಕವಾಗಿ ಆಗಲಿ ಅಂತೇಳಿ ಎಲ್ಲ ಊರುಗಳಲ್ಲಿ ಹಸುಗಳು ಮನುಷ್ಯರಿಗೆ, ಇದು ಮನುಷ್ಯರ ಹಬ್ಬ ಅಲ್ಲ, ಮನುಷ್ಯರ ಜೊತೆಗೆ ಮನುಷ್ಯರು ಪ್ರಾಣಿಗಳು ಇಬ್ಬರೂ ಸೇರಿರ್ತಕ್ಕಂಥ ಏಕೈಕ ಹಬ್ಬ. ಹಳ್ಳಿಗಳಲ್ಲಿ ಎತ್ತುಗಳಿಗೆ, ಹಸುಗಳಿಗೆ ಎಣ್ಣೆ ಎಲ್ಲದಕ್ಕೂ ಕೂಡ ಆ ಕೊಂಬುಗಳಿಗೆಲ್ಲ ಬಣ್ಣ ಹಾಕಿ, ಎಣ್ಣೆ ಹಾಕಿ, ಎಣ್ಣೆ ಬಟ್ಟೆ ಹಾಕಿ, ಎಲ್ಲ ಕೂಡ ಬಹಳ ವಿಜೃಂಭಣೆಯಿಂದ ಹಳ್ಳಿಗಳಲ್ಲಿ ಮಾಡ್ತಾರೆ. ಆಮೇಲೆ ಸಾಯಂಕಾಲ ಊರಲ್ಲಿರ್ತಕ್ಕಂಥ ಎಲ್ಲ ಹಸುಗಳನ್ನ ಪ್ರಾಣಿಗಳನ್ನೆಲ್ಲ ಕರ್ಕೊಂಡ್ಬಂದು ಬೆಂಕಿಯಲ್ಲಿ ಆಡಿಸೋದು ಎಲ್ಲ ಕೂಡ ಅಲ್ಲಿ ಮಾಡ್ತಾರೆ ಅಲ್ವಾ. ಆದರೆ ಈ ಬೆಂಗಳೂರಲ್ಲಿ ಅದೆಲ್ಲ ಕೂಡ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಹಳ್ಳಿಗಳೆಲ್ಲ ಪಟ್ಟಣಗಳಾಗೋಯ್ತು. ಆದರೂ ಕೂಡ ಸಂಕ್ರಾಂತಿ ಹಬ್ಬವನ್ನು ಸಾಂಕೇತಿಕವಾಗಿ ನಾವೆಲ್ಲ ಕೂಡ ಇಲ್ಲಿ ಆಚರಣೆ ಮಾಡ್ತೀವಿ ಅಂತೇಳಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಶುಭಾಶಯ. ಇವತ್ತು ಪೌರ ಕಾರ್ಮಿಕರಿಗೆ ಮತ್ತು ಆಟೋ ಅವರಿಗೆ ಇದು ಗಿಫ್ಟ್ ಕೊಡ್ತಾ ಇದ್ದಾರೆ. ಒಬ್ಬೊಬ್ಬರು ನಾವು ನಾಲ್ಕು ಜನಕ್ಕೆ ನಾನು ಕೊಟ್ಟು ಹೋಗ್ತೀನಿ, ಉಳಿದಿದ್ದು ಇವರೆಲ್ಲ ಕೂಡ ಕೊಡ್ತಾರೆ. ಎಲ್ಲರಿಗೂ ಧನ್ಯವಾದ. ನಾಲ್ಕು ಜನಕ್ಕೆ ಹೋಗಪ್ಪ.
ಒಂದು ವಿಶೇಷವಾಗಿ ಸಂಕ್ರಾಂತಿ ಹಬ್ಬ ಮತ್ತೆ ವಿಶೇಷವಾಗಿ ಇಲ್ಲಿ ಒಂದು ಸಂಭ್ರಮ ನಡೀತಾ ಇದೆ, ಏನ್ ಹೇಳ್ತೀರಾ ಸರ್?
ಮೊಟ್ಟ ಮೊದಲನೇದಾಗಿ ಎಲ್ಲ ನಮ್ಮ ಮೀಡಿಯಾ ಬಾಂಧವರಿಗೆ, ನಾಡಿನ ಸಮಸ್ತ ಜನರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ. ಇದು ನಮ್ಮ ವಾರ್ಡ್ ಸುತ್ತಗುಂಟೆಪಾಳ್ಯ ವಾರ್ಡ್. ಈ ವಾರ್ಡ್ನ ನಾವು ಸ್ಥಳೀಯರು, ನಮ್ಮ ಯಜಮಾನರು, ನಮ್ಮ ಮಾವನವರೆಲ್ಲ ಇಲ್ಲಿನ ಜಮೀನ್ದಾರರು. ನಾನು ಈ ಜಮೀನ್ದಾರ್ ಕುಟುಂಬಕ್ಕೆ ಬಂದಂಥ ಸೊಸೆ, ಇಲ್ಲಿನ ಮಹಿಳಾ ಕಾಂಗ್ರೆಸ್ ಮುಖಂಡರು ನಾನು. ಇಲ್ಲೇ ನಮ್ಮದು ಪೌರಾಣಿಕ ದೇವಸ್ಥಾನ ಒಂದಿದೆ. ದೇವಸ್ಥಾನದ ಮುಖಾಂತರ ನಾವು ಈಗಷ್ಟೇ ಡಿಸೆಂಬರ್ ತಿಂಗಳಲ್ಲಿ ವೈಕುಂಠ ಏಕಾದಶಿಯನ್ನು ಹಮ್ಮಿಕೊಂಡಿದ್ದೀವಿ. ಬರೋ ತಿಂಗಳು ಶಿವರಾತ್ರಿ. ಆದರೂ ನನಗೆ ಮನಸ್ಸಿಗೆ ಸಂಕ್ರಾಂತಿ ಮತ್ತು ದೀಪಾವಳಿ ಬಹಳ ವಿಶೇಷ, ಬಹಳ ಹತ್ರವಾದದ್ದು. ಯಾಕಂತ ಹೇಳಿದ್ರೆ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಾಗೂ ವರ್ಷದ ಕೊನೆಯ ಹಬ್ಬ ದೀಪಾವಳಿಯನ್ನು ನಾನು ಪ್ರತಿ ವರ್ಷನೂ ಹಲವಾರು ವರ್ಷಗಳಿಂದ ನಮ್ಮ ಪೌರ ಕಾರ್ಮಿಕರ ಜೊತೆನೆ ಆಚರಣೆ ಮಾಡೋದು. ಯಾಕಂದರೆ ಪೌರ ಕಾರ್ಮಿಕರು ನಮ್ಮ ಸ್ವಚ್ಛತೆಯಾಗಿ ಮೌನವಾಗಿ ಪರಿಶ್ರಮ ಮಾಡುವಂಥ ಒಂದು ರಿಯಲ್ ಹೀರೋಸ್. ಹಾಗಾಗಿ ಅವ್ರ ಜೊತೆ ಈ ಸಂಕ್ರಾಂತಿ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅವ್ರಿಗೆ ಹೊಸ ಉಡುಪುಗಳು, ಹೆಣ್ಮಕ್ಳಿಗೆ ಬಾಗಿನ, ಗಂಡಸರಿಗೆ ಪ್ಯಾಂಟ್ ಶರ್ಟ್, ಎಳ್ಳು ಬೆಲ್ಲ, ಅವರೆಕಾಯಿ, ಕಡಲೆಕಾಯಿ ಮತ್ತು ಕಬ್ಬು, ಮತ್ತು ಅವ್ರಿಗೆ ಮಧ್ಯಾಹ್ನದ ಊಟ ಸಹ ನಾವು ವ್ಯವಸ್ಥೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಮತ್ತು ಹಲವಾರು ವರ್ಷಗಳಿಂದ ಪ್ರೋತ್ಸಾಹ ನೀಡ್ತಾ ಇರೋರು ನಮ್ಮೆಲ್ಲರ ನೆಚ್ಚಿನ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ನಮ್ಮ ಭಾಗದ ಆರಾಧ್ಯ ದೇವ, ನನಗೆ ತಂದೆ ಸಮಾನರು, ನನ್ನ ರಾಜಕೀಯ ಗುರುಗಳು ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣವರು. ಅವರ ಒಂದು ಪ್ರೋತ್ಸಾಹದಿಂದ, ಅವರ ಒಂದು ಬೆಂಬಲದಿಂದನೇ ನಾವು ಈ ಒಂದು ಭಾಗದಲ್ಲಿ ಇಡೀ BTM ಕ್ಷೇತ್ರದಲ್ಲಿ ನಮ್ಮ ಸುದ್ದಗುಂಟೆಪಾಳ್ಯ ವಾರ್ಡಲ್ಲಿ ಒಂದು ದೇವಸ್ಥಾನ ಪೂಜೆಗಳಿರ್ಬೋದು ಅಥವಾ ಸಮಾಜ ಸೇವೆ, ಸಮಾಜಮುಖಿ ಕಾರ್ಯಕ್ರಮಗಳಿರ್ಬೋದು, ಪೌರ ಕಾರ್ಮಿಕರಿಗೆ ಕೃತಜ್ಞತೆ ಸಲ್ಲಿಸುವಂಥ ಕಾರ್ಯಕ್ರಮಗಳೆಲ್ಲ ಒಂದು ಸುಭಿಕ್ಷವಾಗಿ ರಾಮಲಿಂಗಾರೆಡ್ಡಿ ಅಣ್ಣ ಅವರವರ ಆಶೀರ್ವಾದದಿಂದ, ಶ್ರೀಮತಿ ಸೌಮ್ಯ ರೆಡ್ಡಿ ಕರ್ನಾಟಕ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು ಅವರ ಒಂದು ಬೆಂಬಲದಿಂದ ನಡ್ಕೊಂಡು ಬರ್ತಾ ಇದೆ. ಈ ಒಂದು ವರ್ಷದ ಹೊಸ ಹಬ್ಬದಂದು ಭಗವಂತ ರಾಮಲಿಂಗಾರೆಡ್ಡಿ ಸಾಹೇಬರು ಅಣ್ಣ ಅವರ ಕುಟುಂಬಕ್ಕೆ ಅವ್ರಿಗೆ ಉತ್ತಮ ಆರೋಗ್ಯ, ದೀರ್ಘ ಆಯಸ್ಸನ್ನು ಕೊಡಲಿ. ನಮ್ಮ ಸಾಹೇಬರು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಹುದ್ದೆಗಳನ್ನು ಅಲಂಕರಿಸಿ ನಮ್ಮೆಲ್ಲರನ್ನ ಆಲಿಸಿ ಪಾಲಿಸಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಧನ್ಯವಾದಗಳು.